Hi friends, cervical insufficiency ಅಂದರೆ pregnancy ಯಲ್ಲಿ cervical length ಅಂದರೆ ಗರ್ಭಕೊರಳಿನ ಲೆಂತ್ ಎಷ್ಟಿರಬೇಕು, ಸರ್ವೈಕಲ್ ಸ್ಟಿಚ್ ಯಾವಾಗ ಹಾಕ್ಸ್ಬೇಕು, ಯಾವ ಥರದ ಸ್ಟಿಚ್ ಹಾಕ್ಸ್ಬೇಕು, ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ ಅಂತ ಒಂದು ಇಬ್ಬರು ಮೂವರು ಸಾಕಷ್ಟು ಸಾರಿ ನನಗೆ ಪ್ರಶ್ನೆ ಕೇಳಿದ್ದಾರೆ. ನಿಮಗಾಗಿ ಈ ವಿಡಿಯೋ. ಮೊಟ್ಟ ಮೊದಲನೇದಾಗಿ ನಾವು ಸರ್ವೈಕಲ್ ಇನ್ಸಫಿಷಿಯನ್ಸಿ ಅಂತ ಏನು ಅಂತ ತಿಳ್ಕೊಳ್ಳೋಣ. ಮೊದಲು ನಾವು ಇದಕ್ಕೆ ಸರ್ವೈಕಲ್ ಇನ್ಕಾಂಪಿಟೆನ್ಸಿ ಅಂತ ಹೇಳ್ತಿದ್ವಿ, ಈಗ ನಾವೀಗ ಅದನ್ನು ಸರ್ವೈಕಲ್ ಇನ್ಸಫಿಷಿಯನ್ಸಿ ಅಂತ ಹೇಳ್ತೀವಿ. ನಿಮಗೆಲ್ಲ ಗೊತ್ತಿರ್ಬೋದು, cervical length ಯೂಶಲಿ pregnancy ಯಲ್ಲಿ 3ರಿಂದ 4 ಸೆಂಟಿಮೀಟರ್ ಇರ್ತದೆ. ನಮ್ಮ ಗರ್ಭಾಶಯದ ಫಂಡಸ್ ಅಂತ ಏನು ಹೇಳ್ತೀವಿ ಅಥವಾ ಬಾಡಿ ಅಂತ ಏನು ಹೇಳ್ತೀವಿ, ಅದು ಹಿಗ್ತಾ ಹೋಗ್ತದೆ. ಆದರೆ cervix ಮಾತ್ರ ಆ 3 ಸೆಂಟಿಮೀಟರ್ ಮಾತ್ರ ಉಳಿತದೆ ಮತ್ತು ಸುಮಾರು 3ರಿಂದ 3.5 kg ಪಾಪು, ಆನಂತರ 1 ಲೀಟರ್ ಅಮ್ನಿಯೋಟಿಕ್ ಫ್ಲೂಯಿಡ್, ಆನಂತರ ಮಾಸು ಸುಮಾರು 4ರಿಂದ 5 ಕಿಲೋ ಭಾರ ಇದ್ರೂ ಸಹಿತ pregnancy ಅದ್ರ ಡೆಲಿವರಿ ಆಗದ ಹಾಗೆ cervix ಕ್ಲೋಸ್ ಆಗಿರ್ತದೆ. So that we call it as normal cervix. ಕೆಲವೊಮ್ಮೆ ಏನಾಗ್ತದೆ, ಸಾಕಷ್ಟು ಕಾರಣಗಳಿದೆ, ಆ ಸರ್ವಿಕ್ಸು ಆ pregnancy ನ ಹೋಲ್ಡ್ ಮಾಡೋದಿಲ್ಲ. ಆ ನಂತರ ಸುಮಾರು 5ನೇ ತಿಂಗಳಲ್ಲಿ 6ನೇ ತಿಂಗಳಲ್ಲಿ ಪೇನ್ ಇಲ್ದೇನೆ ಅಥವಾ ಸ್ವಲ್ಪ ಪೇನ್ ಬಂದ್ರೂ ಡೆಲಿವರಿ ಆಗಿರುತ್ತೆ. ಸೊ ಇದು ಪದೇ ಪದೇ ಆದರೆ ನಾವು ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗೋಗೋ ಸಾಧ್ಯತೆ ಇರ್ತದೆ. ಸೊ ನಾವೀಗ ಆ ಕಂಡೀಷನ್ಗಳನ್ನು ನಾವು ಸರ್ವೈಕಲ್ ಇನ್ಸಫಿಷಿಯನ್ಸಿ ಅಂತ ಹೇಳಿ ಕರಿತೀವಿ. ಸೊ ಈ ಸರ್ವೈಕಲ್ ಇನ್ಸಫಿಷಿಯನ್ಸಿ ಈ ಮೊದಲು ಅಂದರೆ ಸ್ಕ್ಯಾನ್ ಬರೋದಕ್ಕಿಂತ ಮೊದಲು ಏನಾಗ್ತದೆ ಅಂದರೆ, ಕನಿಷ್ಠ 2 ಸಾರಿ ಈ ಥರ ಡೆಲಿವರಿ ಲಾಸ್ ಆಗಿದ್ದರೆ ಮಾತ್ರ ಇದಕ್ಕೆ ನಾವು ಸರ್ವೈಕಲ್ ಇನ್ಸಫಿಷಿಯನ್ಸಿ ಅಂತ ಹೇಳ್ತಾ ಇದ್ವಿ. ಈಗೇನಾಗಿದೆ, ನಾವೀಗ 3ನೇ ತಿಂಗಳಲ್ಲಿ, 6ನೇ ತಿಂಗಳಲ್ಲಿ ಅಥವಾ 7ನೇ ತಿಂಗಳಲ್ಲಿ ಸ್ಕ್ಯಾನ್ ಮಾಡಬೇಕಾದ್ರೆ cervical length ಸುಮಾರು 3 ಸೆಂಟಿಮೀಟರ್ಗಿಂತ ಕಡಿಮೆ ಇದ್ದರೆ ಅಥವಾ ಫನಲಿಂಗ್ ಅಂತ ಹೇಳ್ತೀವಿ, ಅಂದರೆ cervix ಗರ್ಭಕೊರಳು ಬಾಯಿ ಬಿಟ್ಕೊಳ್ತಾ ಇದೆ ಅಂತಕ್ಕಂಥ ನಮಗೆ ಅನುಮಾನ ಬಂದರೆ ಫನಲಿಂಗ್ ಅಂತ ಹೇಳ್ತೀವಿ. ಆ ಸಂದರ್ಭಗಳಲ್ಲಿ ನಾವು ಓ ಇದು ಇನ್ಸಫಿಷಿಯನ್ಸಿ ಇರಬಹುದು ಅಂತಕ್ಕಂಥ ನಾವು ಅನುಮಾನ ಆಗ್ತದೆ. ತಮಗೆ ಹೊಟ್ಟೆ ನೋವು ಇರಲೇಬೇಕಂತೇನಿಲ್ಲ, ಅಥವಾ ಹೊಟ್ಟೆ ನೋವು ಇದ್ದಾಗ ತಾವು ಸ್ಕ್ಯಾನ್ ಮಾಡಿಸಿದಾಗ ಆಲ್ರೆಡಿ ಫನಲಿಂಗ್ ಪ್ರಾರಂಭ ಆಗಿದೆ ಅಂತಂದರೆ ಕೂಡ ನಾವು ಇದನ್ನು ಸರ್ವೈಕಲ್ ಇನ್ಸಫಿಷಿಯನ್ಸಿ ಇರೋ ಸಾಧ್ಯತೆ ಇದೆ ಅಂತ ನಾವು ಹೇಳ್ತೀವಿ. ಸೊ cervical length 3 ಸೆಂಟಿಮೀಟರ್ಗಿಂತ ಕಡಿಮೆ ಇದ್ದ ಮಾತ್ರಕ್ಕೆ ನಾವು ಸ್ಟಿಚ್ ಹಾಕಬೇಕು ಅಥವಾ ಗರ್ಭಕೊರಳಿಗೆ ಹೊಲಿಗೆ ಹಾಕಬೇಕು ಅಂತ ಏನೂ ಇಲ್ಲ. ನಾವು ಕೆಲವೊಮ್ಮೆ ಫನಲಿಂಗ್ ಇಲ್ಲ, ಇದು ಸರ್ವೈಕಲ್ ಇನ್ಸಫಿಷಿಯನ್ಸಿ ಅಲ್ಲ, ಈ pregnancy ಗೆ 2.5 ಸೆಂಟಿಮೀಟರ್ ಆಗಲಿ, ಕೆಲವೊಮ್ಮೆ 2 ಸೆಂಟಿಮೀಟರ್ ಆಗಲಿ ನಾರ್ಮಲ್ ಇದೆ ಅಂತ ನಮ್ಗೆ ಅನಿಸಿದರೆ ನಾವು ಸೀರಿಯಲ್ ಸರ್ವೈಕಲ್ ಮಾನಿಟರಿಂಗ್ ಅಂತ ಮಾಡ್ತೀವಿ. ಅಂದರೆ ತಮ್ಮನ್ನು 15 ದಿವಸಕ್ಕೊಮ್ಮೆನೋ ತಿಂಗಳಿಗೊಮ್ಮೆನೋ, ಅಂದರೆ ಪರಿಸ್ಥಿತಿ ಹೇಗಿರ್ತದೆ ನೋಡಿಕೊಂಡು ಕರೆದು ಟ್ರಾನ್ಸ್ವಜೈನಲ್ ಸ್ಕ್ಯಾನ್ ಮಾಡ್ತೀವಿ. ಇದು ಬಹಳ ಮುಖ್ಯ. ಅಬ್ಡಾಮಿನಲ್ ಸ್ಕ್ಯಾನ್ ಅಂದರೆ ಹೊಟ್ಟೆ ಮೇಲಿಂದ ಮಾಡ್ತಕ್ಕಂಥ scan is not very accurate. So ತಾವು ವಜೈನಲ್ ಸ್ಕ್ಯಾನ್ ಮಾಡಿಸ್ಕೊಂಡು ತಮ್ಮ cervical length 3 centimetre, 2 centimetre, whatever, ಅದು ತಮ್ಮ ವೈದ್ಯರು ನಿರ್ಧಾರ ಮಾಡ್ತಾರೆ. ಕಡಿಮೆ ಇದೆ, ಈಗ ನಾವು ಸ್ಟಿಚ್ ಹಾಕಬೇಕು ಅಂತ ಪರಿಸ್ಥಿತಿ ಇದೆ, ಫನಲಿಂಗ್ ಪ್ರಾರಂಭ ಆಗಿದೆ ಅಂದಾಗ ಮಾತ್ರ ನಾವು ಸ್ಟಿಚ್ ಹಾಕ್ತೀವಿ. ಇಲ್ಲ ಅಂತಂದರೆ ಕೆಲವೊಮ್ಮೆ ಎಷ್ಟೋ ಸರಿ ನಾನು ಕೇವಲ ಸೀರಿಯಲ್ ಸರ್ವೈಕಲ್ ಮಾನಿಟರಿಂಗ್ ಮಾಡಿಕೊಂಡು 9ನೇ ತಿಂಗಳವರೆಗೂ ಹೋಗಿ ನಾವು ಡೆಲಿವರಿ ಮಾಡಿದ್ದೀವಿ. ಇದು ಬಹಳ ಮುಖ್ಯ. ಆ ನಂತರ ಯಾವ ಥರದ ಸ್ಟಿಚ್ ಹಾಕ್ತಾರೆ, ಇದರಲ್ಲಿ ಮೇನ್ಲಿ ನಾನು ಹೇಳೋದು ಎರಡು ಥರದ ಸ್ಟಿಚ್ ಇದೆ. ಒಂದು ಮ್ಯಾಕ್ಡೊನಾಲ್ಡ್ ಸ್ಟಿಚ್ ಅಂತ ಹೇಳ್ತೀವಿ, ಅಂದರೆ ಗರ್ಭಕೊರಳಿನ ಹೊರಗಡೆ ಹಾಕ್ತಕ್ಕಂಥದ್ದು. ಇದನ್ನು ಖಂಡಿತವಾಗಿ ಅನಸ್ತೀಷ್ಯದಲ್ಲಿ ಹಾಕ್ತೀವಿ. ಆ ನಂತರ ಹಾಕಿದ ಮೇಲೆ ಒಂದೇ ದಿವಸದಲ್ಲಿ ತಮಗೆ ಡಿಸ್ಚಾರ್ಜ್ ಮಾಡಲಾಗ್ತದೆ. ಸರ್ಕ್ಲಾಜ್ ಮಾಡಿದ ಮೇಲೆ ಯೂಶಲಿ ನಾವು ಇಂಟರ್ ಕೋರ್ಸ್ ಮಾಡೋದು ಬೇಡ ಅಂತ ಹೇಳ್ತೇವೆ ಫಾರ್ ಫ್ಯೂ ವೀಕ್ಸ್. ಎರಡನೇದು ಬಂದು ಶಿರೋಡ್ಕರ್ ಸರ್ಕ್ಲಾಜ್ ಅಂತ ಹೇಳ್ತೀವಿ. ಇದು ಫನಲಿಂಗ್ ಪ್ರಾರಂಭ ಆಗಿದ್ದು ಅಥವಾ ಈ ಮೊದಲು ಮ್ಯಾಕ್ಡೊನಾಲ್ಡ್ ಸ್ಟಿಚ್ ಹಾಕಿದ್ದು ಅದು ಫೇಲ್ ಆಗಿದ್ರೆ ಆ ಸಮಯದಲ್ಲಿ ಈ ಶಿರೋಡ್ಕರ್ ಸ್ಟಿಚ್ ಅಂತ ಹಾಕ್ತೀವಿ. ಇದನ್ನ ಮ್ಯಾಕ್ಡೊನಾಲ್ಡ್ ಸ್ಟಿಚ್ಗಿಂತ ಮೇಲ್ಪದರಲ್ಲಿ ಹಾಕ್ತಾರಾಗ್ತದೆ ಮತ್ತು ಇದು ಹೊಟ್ಟೆ ಒಳಗಡೆ ಸೇರ್ಕೊಂತದೆ, ಅಂದರೆ ಹೊರಗಡೆ ಇರೋದಿಲ್ಲ. ಕೆಲವೊಮ್ಮೆ ಶಿರೋಡ್ಕರ್ ಸ್ಟಿಚ್ನ ತೆಗಿಯಕ್ಕೆ ಬರ್ತದೆ, ಕೆಲವೊಮ್ಮೆ ತೆಗಿಯಕ್ಕೆ ಬರಲ್ಲ. ತೆಗಿಯಕ್ಕೆ ಬಾರದೇ ಇರತಕ್ಕಂಥ ನಾವು ಸರ್ವೈಕಲ್ ಶಿರೋಡ್ಕರ್ ಸ್ಟಿಚ್ ಹಾಕಿದಾಗ ತಾವು ಸಿಸೇರಿಯನ್ ಮಾಡಿಸ್ಕೋಬೇಕಾಗ್ತದೆ. ಓಕೆ, ಇದು ಜನರಲ್ ಇನ್ಫಾರ್ಮೇಷನ್. ಕೆಲವೊಮ್ಮೆ pregnancy ಮೊದಲೇ ಸರ್ಕ್ಲಾಜ್ ಮಾಡ್ತೀವಿ ನಾವು, ಅದಕ್ಕೆ ಅಬ್ಡಾಮಿನಲ್ ಸರ್ಕ್ಲಾಜ್ ಅಥವಾ ಲ್ಯಾಪ್ರೋಸ್ಕೋಪಿ ಅಬ್ಡಾಮಿನಲ್ ಸರ್ಕ್ಲಾಜ್ ಅಂತ ಹೇಳ್ತೀವಿ. ಅಂದರೆ ಕೆಲವೊಬ್ಬರಿಗೆ 2 ಸಾರಿ 3 ಸಾರಿ ಈಗಾಗಲೇ ಗರ್ಭಪಾತ ಆಗಿಬಿಟ್ಟಿದೆ, ಅಬಾರ್ಷನ್ ಆಗಿಬಿಟ್ಟಿದೆ, ಸರ್ವೈಕಲ್ ಇನ್ಸಫಿಷಿಯನ್ಸಿ ಪ್ರೂವನ್ ಆಗಿದೆ. ಆ ಸಂದರ್ಭಗಳಲ್ಲಿ ನಾವು ಪ್ರೆಗ್ನೆಂಟ್ ಇಲ್ಲದೆ ಇರುವಾಗ, ಅಂದರೆ pregnancy ಇಲ್ಲದೆ ಇರುವಾಗ ನಾವು ಲ್ಯಾಪ್ರೋಸ್ಕೋಪಿ ಮುಖಾಂತರ ಸರ್ವೈಕಲ್ ಸರ್ಕ್ಲಾಜ್ ಮಾಡ್ತೀವಿ. ಅದನ್ನು ನಾವು ಬೆನ್ಸನ್ ಡರ್ಫಿ ಅಂತ ಕರಿತೀವಿ. ಇದನ್ನು ನಾವು ಲ್ಯಾಪ್ರೋಸ್ಕೋಪಿ ಮುಖಾಂತರ ಮಾಡೋದ್ರಿಂದ ಮೊದಲೇ ಇರ್ತದೆ. ಆನಂತರ ಈ ಲ್ಯಾಪ್ರೋಸ್ಕೋಪಿ ಮುಖಾಂತರ ಮಾಡ್ತಕ್ಕಂಥ ಸರ್ಕ್ಲಾಜ್ ಖಂಡಿತವಾಗಿ ಅವರು ಸಿಸೇರಿಯನ್ ಮಾಡಿಸ್ಕೋಬೇಕಾಗ್ತದೆ. ನಾರ್ಮಲ್ ಡೆಲಿವರಿ ಆಗೋ ಸಾಧ್ಯತೆಗಳಿರೋದಿಲ್ಲ. ಕೆಲವೇ ವಿಶೇಷ ಕೆಲವು ಅನ್ಫಾರ್ಚುನೇಟ್ ಕಂಡೀಷನ್ಗಳಲ್ಲಿ ನಾವು ಸರ್ಕ್ಲಾಜ್ ಮಾಡಿದ ಮೇಲೂ ಅಬಾರ್ಷನ್ ಆಗೋ ಸಾಧ್ಯತೆ ಇರ್ತದೆ. ಆ ಸಂದರ್ಭಗಳಲ್ಲಿ ತಮ್ಮ ವೈದ್ಯರು ಆ ಸ್ಟಿಚ್ಚನ್ನು ತೆಗೆದು ನಾರ್ಮಲ್ ಡೆಲಿವರಿ ಮಾಡ್ಬೋದು, ಅಥವಾ ಕೆಲವೊಮ್ಮೆ ಕೆಲವೇ ಸಂದರ್ಭಗಳಲ್ಲಿ ಹಿಸ್ಟ್ರಾಟಮಿ ಕೂಡ ಮಾಡ್ಬೋದು. ಸೊ ಸಮರಿ ನಾನು ಏನು ಹೇಳೋದಂದರೆ, cervical length ಕಡಿಮೆ ಇದ್ದ ಮಾತ್ರಕ್ಕೆ ಹೊಲಿಗೆ ಹಾಕಲೇಬೇಕಂತೇನಿಲ್ಲ, ಸೀರಿಯಲ್ ಮಾನಿಟರಿಂಗ್ ಕೂಡ ಮಾಡೋ ಸಾಧ್ಯತೆ ಇರ್ತದೆ. ಆ ನಂತರ ತಮ್ಮ ವೈದ್ಯರ ಜೊತೆ ಚರ್ಚೆ ಮಾಡಿ ತಮಗೆ ಯಾವುದು ಬೆಸ್ಟ್ ಸರ್ಕ್ಲಾಜ್ ಅಂತ ತಾವು ತಿಳ್ಕೊಳ್ಳಿ ಮತ್ತು ಅವ್ರು ಹೇಳ್ತಕ್ಕಂಥ ಎಲ್ಲ ಸಲಹೆಗಳನ್ನು policy. I wish you all the best.